ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ದೇವಿಯನ್ನು ನಾವು ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೇವತೆ ಅಂತ ಕರಿತೇವೆ. ತಾಯಿ ಮಹಾಲಕ್ಷ್ಮಿ ಎಲ್ಲಿ ನೆಲೆಸಿರ್ತಾರೋ ಅಲ್ಲಿ ಸುಖ, ಶಾಂತಿ, ಸಮೃದ್ಧಿ ಮತ್ತು ಅದೃಷ್ಟಕ್ಕೆ ಯಾವುದೇ ಕೊರತೆ ಇರೋದಿಲ್ಲ. ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡೆದವನು ಜೀವನದಲ್ಲಿ ರಾಜನಂತೆ ಬದುಕ್ತಾನೆ. ಆತನಿಗೆ ಯಾವುದೇ ಒಂದು ಕೊರತೆ ಇರೋದಿಲ್ಲ. ಮತ್ತು ಯಾರು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡ್ಕೊಳ್ತಾರೋ ಅವರು ಕ್ಷಣಾರ್ಧದಲ್ಲಿ ಶ್ರೀಮಂತರಾಗೋದನ್ನು ಯಾರು ತಪ್ಪಿಸಲು ಸಾಧ್ಯ ಇಲ್ಲ. ಅಂತ ಮಹಾಲಕ್ಷ್ಮಿ ತಾಯಿಯ ವಿಚಾರದಲ್ಲಿ ನಾವು ಸಾಕಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತೇವೆ. ಆ ಒಂದೆರಡು ತಪ್ಪುಗಳಿಂದ ನಮ್ಮ ಜೀವನಕ್ಕೆ ದುರಾದೃಷ್ಟ ಬರುತ್ತೆ ಅಂತಲೇ ಹೇಳ್ಬೋದು. ಅಂತ ಯಾವ ತಪ್ಪುಗಳನ್ನು ನಾವು ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೇವಲ ಈ ಎರಡು ತಪ್ಪುಗಳಿಂದ ಜೀವನದಲ್ಲಿ ನಾವು ಸಾಕಷ್ಟು ನಷ್ಟಗಳನ್ನು, ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ಸಂಜೆ ಸಮಯದಲ್ಲಿ ಮಹಾಲಕ್ಷ್ಮಿ ಸಂಚಾರ ಮಾಡಲು ಬರುತ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ಸಾಕಷ್ಟು ನಾವು ಲಕ್ಷ್ಮೀ ಪೂಜೆಗಳನ್ನು ಸಂಜೆ ಗೋಧೂಳಿ ಲಗ್ನದಲ್ಲಿ ಮಾಡ್ತಾ ಇರ್ತೀವಿ. ಮತ್ತು ಪ್ರತಿನಿತ್ಯ ನಾವು ಸಂಜೆ ದೀಪವನ್ನು ಹಚ್ತೀವಿ. ಮತ್ತು ಪ್ರತಿನಿತ್ಯ ಸಂಜೆ ಲಕ್ಷ್ಮಿಯ ಆಗಮನಕ್ಕಾಗಿ ನಾವು ಅಂಗಳದಲ್ಲಿ ನೀರನ್ನು ಹಾಕಿ, ರಂಗೋಲಿ ಹಾಕಿ ಆ ನಂತರ ದೀಪವನ್ನು ಹಚ್ತೀವಿ. ಹಾಗಾಗಿ ಅದು ಅದನ್ನೆಲ್ಲ ಮಾಡಿದ ನಂತರವೂ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಆ ಆ ಎರಡು ತಪ್ಪುಗಳೇ ನಮಗೆ ನಮ್ಮ ಜೀವನದಲ್ಲಿ ದುರಾದೃಷ್ಟವನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವು ಮೊದಲೇ ಮಾಡೋ ತಪ್ಪು ಏನಂದರೆ, ಸಂಜೆ ದೀಪ ಹಚ್ಚಿದ ಮೇಲೆ ನಾವು ಮನೆಯ ಮುಖ್ಯ ದ್ವಾರವನ್ನು ಕೆಲವೊಂದು ಸಲ ಮುಚ್ಚಿಬಿಟ್ಟಿದ್ದೀವಿ. ಅಂದರೆ ಸೊಳ್ಳೆಗಳು ಬರುತ್ತೆ ಅಥವಾ ಧೂಳು ಬರುತ್ತೆ, ಇನ್ನೇನು ದೀಪ ಹಚ್ಚಾಯ್ತಲ್ಲ ಅಂತ ನಾವು ಬಾಗಿಲನ್ನು ಹಾಕ್ಬಿಡ್ತೀವಿ. ಆ ಒಂದು ತಪ್ಪಿಂದಾನೇ ನಮಗೆ ಎಷ್ಟೋ ನಷ್ಟಗಳು ಆಗುತ್ತೆ. ಅದಕ್ಕೋಸ್ಕರ ಯಾವತ್ತು ಸಂಜೆ ದೀಪ ಹಚ್ಚಿದ ಮೇಲೆ ನಾವು ಬಾಗಿಲನ್ನು ಹಾಕಬಾರ್ದು. ಜನಪದ ನಂಬಿಕೆಗಳ ಪ್ರಕಾರ ನಾವು ಮುಸ್ಸಂಜೆ ಹೊತ್ತಲ್ಲಿ ಯಾವುದೇ ಕಾರಣಕ್ಕೂ ಬಾಗಿಲನ್ನು ಹಾಕಬಾರ್ದು. ಇದು ಹಳೆ ಕಾಲದಿಂದಲೂ ನಮ್ಮ ಹಿರಿಯರು ನಡೆಸಿಕೊಂಡು ಬರ್ತಾ ಇರುವಂತಹ ಒಂದು ಪದ್ಧತಿ. ಮುಸ್ಸಂಜೆ ವೇಳೆ ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿ ಮನೆಗೆ ಬರ್ತಾ ಇರ್ತಾಳೆ. ಆ ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಮನೆಯ ಬಾಗಿಲನ್ನು ಹಾಕಿದ್ರೆ ಆಕೆ ಕೋಪಗೊಳ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಪ್ರತಿದಿನ ಸಂಜೆ ನಾವು ನಮ್ಮ ಮುಖ್ಯ ಬಾಗಿಲನ್ನು ತೆಗೆದು ಇಟ್ಟು ಅಲ್ಲಿ ನಾವು ಒಂದು ಎರಡು ದೀಪಗಳನ್ನು ಹಚ್ತಾ ಇರಬೇಕು. ಇಲ್ಲ ಅಂದರೆ ಕೇವಲ ತುಳಸಿ ಮುಂದೆ ಕೂಡ ಒಂದು ದೀಪವನ್ನು ಹಚ್ಚಿಟ್ರೆ ಸಾಕು, ಅಲ್ಲಿ ಮಹಾಲಕ್ಷ್ಮಿ ಒಂದು ಆಗಮನ ಆಗುತ್ತೆ, ಆಕೆಯ ಒಂದು ಆಶೀರ್ವಾದವೂ ಇರುತ್ತೆ. ಮುಖ್ಯವಾಗಿ ಮುಖ್ಯ ದ್ವಾರದ ಬಳಿ ಯಾವತ್ತೂ ಕತ್ಲೆ ಇರಬಾರ್ದು. ಅದಕ್ಕಾಗಿ ನಾವು ವಿದ್ಯುತ್ ಲೈಟ್ಗಳನ್ನು ಹಾಕಬೇಕು ಮತ್ತು ಒಂದು ದೀಪವನ್ನು ಹಚ್ಚಿಟ್ಟಿದ್ರೆ ಇನ್ನೂ ಒಳ್ಳೆಯದಂತ ಹೇಳ್ಬೋದು. ನಾವು ಮಾಡೋ ಎರಡನೇ ತಪ್ಪೆ, ಬಾಗಿಲ ಮುಂದೆ ಸಂಜೆ ನಾವು ದೀಪ ಹಚ್ಚದೇ ಇರೋದು. ಅಂದರೆ ಕೆಲವೊಬ್ಬರು ಕರೆಂಟ್ ಬಿಲ್ ಬರುತ್ತೆ ಅಥವಾ ಬೀದಿ ದೀಪಗಳ ಬೆಳಕು ಇದೆ ಅಂತ ಮನೆ ಮುಂದಿನ ಒಂದು ದೀಪಗಳನ್ನು ಅಥವಾ ಲೈಟ್ಗಳನ್ನು ಹಾಕೋದಿಲ್ಲ. ಅಂಥ ತಪ್ಪನ್ನು ಯಾವತ್ತೂ ಮಾಡಬಾರ್ದು.
ನಮ್ಮ ಮನೆಯ ಮುಖ್ಯ ದ್ವಾರದ ಮುಂದೆ ಯಾವಾಗಲೂ ಬೆಳಕಿರಬೇಕು. ಅಂದರೆ ನಾವು ರಾತ್ರಿ ಮಲಗೋ ಟೈಮ್ವರೆಗೂ, ಅಥವಾ ನಿಮಗೆ ಸಾಧ್ಯ ಆಗಲಿಲ್ಲ ಅಂದರೆ ಕೇವಲ ಒಂದು ಏಳುವರೆ ಗಂಟೆವರೆಗೆ ಆದರೂ ನೀವು ಆ ಲೈಟನ್ನು ಹಚ್ಚಿಡಬೇಕಾಗುತ್ತೆ, ಅಥವಾ ಒಂದು ದೀಪವನ್ನು ಸಹ ಹಚ್ಚಿ ಇಡ್ಬೋದು. ಮತ್ತು ಮನೆಯ ಮುಖ್ಯ ದ್ವಾರದ ಎದುರಿಗೆ ಎಲ್ಲರ ಮನೆಯಲ್ಲೂ ತುಳಸಿ ಗಿಡ ಇಡುತ್ತೆ ಇರುತ್ತೆ. ಅಲ್ಲಿ ಒಂದು ನಾವು ದೀಪ ಬೆಳಗೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಂಪತ್ತು ವೃದ್ಧಿ ಆಗುತ್ತೆ ಅಂತ ಸಹ ಹೇಳ್ಬೋದು. ಮುಸ್ಸಂಜೆ ವೇಳೆ ತಾಯಿ ತಮ್ಮ ಪ್ರಿಯಕರರಾದ ಮನೆಗೆ ಬರ್ತಾಳೆ ಎಂದೇ ತಮ್ಮ ಭಕ್ತರ ಮನೆಗೆ ಯಾವ ಭಕ್ತರು ಆಕೆಯನ್ನು ಪ್ರೀತಿಯಿಂದ ಆಗಮಿಸ್ಲಿಕ್ಕೆ ಎಲ್ಲವನ್ನ ಸಿದ್ಧತೆ ಮಾಡ್ಕೊಳ್ತಾರೋ ಅವ್ರ ಮನೆಗೆ ಲಕ್ಷ್ಮಿ ಆಗಮಿಸ್ತಾಳೆ. ಅದಕ್ಕೋಸ್ಕರ ನಾವು ಸಂಜೆ ವೇಳೆ ತುಳಸಿ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟು ಮುಖ್ಯ ದ್ವಾರವನ್ನು ತೆರೆದಿಟ್ಟು ಅಲ್ಲಿ ಊದುಬತ್ತುಗಳನ್ನು ಅಥವಾ ಸುವಾಸನೆಯುಳ್ಳ ಧೂಪಗಳನ್ನು ಹಚ್ಚಿಟ್ಟು ಆಕೆಯ ಒಂದು ಆಗಮನವನ್ನು ಮಾಡ್ಕೊಳ್ಬೇಕಾಗುತ್ತೆ. ತುಳಸಿ ಮುಂದೆ ಹಚ್ಚಿಡುವ ಒಂದು ದೀಪಕ್ಕೆ ನಾವು ಸಾಸಿವೆ ಎಣ್ಣೆ ಅಥವಾ ಹಸುವಿನ ತುಪ್ಪವನ್ನು ಬಳಸಬಹುದು. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ನಿಮಗೆ ತಾಯಿ ಎಷ್ಟು ಶಕ್ತಿ ಕೊಟ್ಟಿರ್ತಾಳೋ ಅಂತಹ ಒಂದು ಎಣ್ಣೆಯಲ್ಲಿ ನೀವು ದೀಪವನ್ನು ಹಚ್ಚಿ ಇಡಬಹುದು. ನಾವು ಈ ಮೇಲಿನ ಎರಡು ತಪ್ಪುಗಳನ್ನು ಮಾಡಿದ್ರೆ ಸಂಪತ್ತು, ಸಮೃದ್ಧಿ ಹಾಗೂ ಅದೃಷ್ಟದ ಕೊರತೆಗಳನ್ನು ಜೀವನದಲ್ಲಿ ಕಾಣಬಹುದು. ಹಾಗಾಗಿ ಇಂಥ ತಪ್ಪುಗಳನ್ನು ಯಾರೂ ಮಾಡಬೇಡಿ. ಶುಕ್ರವಾರ ಅಷ್ಟೇ ಅಲ್ಲದೆ ಪ್ರತಿನಿತ್ಯ ನೀವು ಈ ಒಂದು ಸರಳ ಸೂತ್ರಗಳನ್ನು ಅನುಸರಿಸ್ತಾ ಬಂದರೆ ಅದೃಷ್ಟ ಒಲಿದು ಬರುತ್ತೆ ಅಂತ ಕೂಡ ಹೇಳಬಹುದು. ಸ್ನೇಹಿತರೆ, ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ, ಬಾಯ್.